ಅಲ್ಲ ಇವ್ರೆ, ಯಾವ ಫ್ರೀಡಮ್ ಹೇಳ್ರಿ?
ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಇಲ್ಲ ಮೇಡಮ್, ಇರೋದ್ನ ಹೇಳಿದೀನಿ.
ಚರ್ಚೆ ಮಾಡ್ಬೇಕು.
ದಯವಿಟ್ಟು ಹೋಗಿ ಫ್ರೀಡಮ್ ಪಾರ್ಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ನೀವು ಕೇಳಲ್ಲ.
ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ ದಯವಿಟ್ಟು.
ಆಯ್ತಪ್ಪ, ವಿಡಿಯೋ ಮಾಡ್ಕೊ.
ಅವ್ರು ಮಾಜಿ ಸೈನಿಕರು, ಅವ್ರಿಗೇನಿದೆ ಪಾಪ, ಪಾಲಿಟಿಕ್ಸ್ ಮಾಡಕ್ ಬಂದಿದ್ದಾರೆ, ಅವ್ರ ಸಪೋರ್ಟ್ ಅಲ್ಲಿ ಬಂದಿದ್ದಾರೆ.
ನಾವು ಅದನ್ನೇ ಹೇಳ್ತಾ ಇದೀವಿ, ನಾವು ಅವರಿಗೆ ಬೇಡ ಇಲ್ಲಿ ಮಾಡೋದ್ರಲ್ಲಿ ಮಾಡಿ ಅಂತ ಹೇಳಿ. ನೀವು ಅರ್ಥನೇ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಮ್ಮ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರಿಗೆ ಚಪ್ಪಲಿ ಹೊಡೆದಿದ್ದಾರೆ. ಯಾರ ಹತ್ರ ನ್ಯಾಯ ಕೇಳೋದು? ಲಾಯರ್ಗಳನ್ನ ಕೊಲೆ ಮಾಡ್ತಾರೆ, ಜಡ್ಜಸ್ ಕೊಲೆ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ.
ಕೇಳಿ, ಬೇರೆ ಕಡೆ ಮಾಡಂಗಿಲ್ಲ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಏನಿಲ್ಲ ಸರ್, ನಾವು ನಿಮ್ಗೆ ಎಲ್ಲಿ ನಿಂತ್ಕೋಬೇಕು ಹೇಳಿ? ನಮ್ಮ ಸರ್, ಈಗ ನಾವು ಸಿಜೆಗೆನೆ ನಾವು ರಿಕ್ವೆಸ್ಟ್ ಮಾಡಿ in support sir.
Freedom park madam,
ನಾವು ಪ್ರೊಟೆಸ್ಟ್ ಏನಕ್ಕೂ ಮಾಡಕ್ ಬಂದಿಲ್ಲ.
ದಿನ ಬಂದು
ದಿನ ಬಂದೆ ನಿಂತ್ಕೊಳ್ಳಲ್ಲ. ದಿನ ಯಾಕೆ ನಿಂತ್ಕೋತೀನಿ? ನಮ್ ಕೆಲ್ಸ ಇಲ್ಲ ಸರ್.
ಹೈಕೋರ್ಟ್ನವ್ರಂತ ನಾವು ಸುಮ್ಮನೆ ಇದೀವಿ.
ಸೈನಿಕರು ಮಾಡ್ಕೊಳ್ಳಿ.
ಸೈನಿಕರೇ ಅದನ್ನೇ ಹೇಳ್ತಾ ಇದೀವಿ ಅವರಿಗೆ.
ಸೈನಿಕರು ಬೇರೆ ಆಗಿದ್ರೆ ನಾವು ಸೈನಿಕರು ರೇಸ್ ಆಗಿದೆ.
ನಮ್ ಪ್ಲೇ ಕಾರ್ಡ್ಸ್ ನೋಡಿ ನಿಮ್ಗೆ ಏನಾದ್ರು ಅಗ್ರೆಸಿವ್ ಅನಿಸಿದ್ರೆ ಹೇಳಿ ಸರ್.
ಮಾಡ್ಕೊಳ್ರಿ, ವಿಡಿಯೋ ಎಲ್ಲ ಮಾಡ್ತಾರೆ.
ಏನು ಇಲ್ಲ ಸರ್, ಏನು ಅಲ್ಲ ಇವ್ರೆ, ಯಾವ ಫ್ರೀಡಮ್ ಹೇಳ್ರಿ?
ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಇಲ್ಲ ಮೇಡಮ್, ಇರೋದ್ನ ಹೇಳಿದೀನಿ.
ಚರ್ಚೆ ಮಾಡ್ಬೇಕು.
ದಯವಿಟ್ಟು ಹೋಗಿ ಫ್ರೀಡಮ್ ಪಾರ್ಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ನೀವು ಕೇಳಲ್ಲ.
ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ ದಯವಿಟ್ಟು.
ಆಯ್ತಪ್ಪ, ವಿಡಿಯೋ ಮಾಡ್ಕೊ.
ಅವ್ರು ಮಾಜಿ ಸೈನಿಕರು, ಅವ್ರಿಗೇನಿದೆ ಪಾಪ, ಪಾಲಿಟಿಕ್ಸ್ ಮಾಡಕ್ ಬಂದಿದ್ದಾರೆ, ಅವ್ರ ಸಪೋರ್ಟ್ ಅಲ್ಲಿ ಬಂದಿದ್ದಾರೆ.
ನಾವು ಅದನ್ನೇ ಹೇಳ್ತಾ ಇದೀವಿ, ನಾವು ಅವರಿಗೆ ಬೇಡ ಇಲ್ಲಿ ಮಾಡೋದ್ರಲ್ಲಿ ಮಾಡಿ ಅಂತ ಹೇಳಿ. ನೀವು ಅರ್ಥನೇ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಮ್ಮ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರಿಗೆ ಚಪ್ಪಲಿ ಹೊಡೆದಿದ್ದಾರೆ. ಯಾರ ಹತ್ರ ನ್ಯಾಯ ಕೇಳೋದು? ಲಾಯರ್ಗಳನ್ನ ಕೊಲೆ ಮಾಡ್ತಾರೆ, ಜಡ್ಜಸ್ ಕೊಲೆ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ.
ಕೇಳಿ, ಬೇರೆ ಕಡೆ ಮಾಡಂಗಿಲ್ಲ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಮಾಡ್ಲಿ ಬಿಡಿ ಸರ್.
ಏನಿಲ್ಲ ಸರ್, ನಾವು ನಿಮ್ಗೆ ಎಲ್ಲಿ ನಿಂತ್ಕೋಬೇಕು ಹೇಳಿ? ನಮ್ಮ ಸರ್, ಈಗ ನಾವು ಸಿಜೆಗೆನೆ ನಾವು ರಿಕ್ವೆಸ್ಟ್ ಮಾಡಿ in support sir.
Freedom park madam,
ನಾವು ಪ್ರೊಟೆಸ್ಟ್ ಏನಕ್ಕೂ ಮಾಡಕ್ ಬಂದಿಲ್ಲ.
ದಿನ ಬಂದು
ದಿನ ಬಂದೆ ನಿಂತ್ಕೊಳ್ಳಲ್ಲ. ದಿನ ಯಾಕೆ ನಿಂತ್ಕೋತೀನಿ? ನಮ್ ಕೆಲ್ಸ ಇಲ್ಲ ಸರ್.
ಹೈಕೋರ್ಟ್ನವ್ರಂತ ನಾವು ಸುಮ್ಮನೆ ಇದೀವಿ.
ಅವರು ಸೈನಿಕರು ಮಾಡ್ಕೊಳ್ಳಿ.
ಸೈನಿಕರೇ ಅದನ್ನೇ ಹೇಳ್ತಾ ಇದೀವಿ ಅವರಿಗೆ.
ಸೈನಿಕರು ಬೇರೆ ಆಗಿದ್ರೆ ನಾವು ಸೈನಿಕರು ರೇಸ್ ಆಗಿದೆ.
ನಮ್ ಪ್ಲೇ ಕಾರ್ಡ್ಸ್ ನೋಡಿ ನಿಮ್ಗೆ ಏನಾದ್ರು ಅಗ್ರೆಸಿವ್ ಅನಿಸಿದ್ರೆ ಹೇಳಿ ಸರ್.
ಮಾಡ್ಕೊಳ್ರಿ, ವಿಡಿಯೋ ಎಲ್ಲ ಮಾಡ್ತಾರೆ.
ಏನು ಇಲ್ಲ ಸರ್, ಏನು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.